Hello friends, quick and easy recipes ಚಾನಲ್ಗೆ ಸ್ವಾಗತ. ನಾನು ಇವತ್ತು ಅಳ್ಳಿನ ಚುಡುವ ಹೆಂಗೆ ಮಾಡ್ತಾರಂತ ತೋರಿಸ್ಲತ್ತೀನಿ ರೀ. ಈಗ ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಯಾವಂತ ನೋಡಮ್ರಿ. ಸಣ್ಣ ಶೇಂಗಾ, ಪುಟಾಣಿ, ಕರಿಬೇವು, ಪುದೀನ, ಕೊತ್ತಂಬರಿ, ಸಣ್ಣಾಗಿ ಕುಟ್ಟಿರೋ ಬೆಳ್ಳುಳ್ಳಿ, ಅಲ್ಲ. ಇಲ್ಲಿ ನಾನು ನಾಲ್ಕು ಈರುಳ್ಳಿ ಬಿಸಿಲಿನಾಗ ಚಂದ ಒಣಗಿಸ್ಬೇಕ್ರಿ. ಇದು ನಾಲ್ಕು ಈರುಳ್ಳಿ ತೊಗೊಂಡೀನಿ ರೀ ನಾ ಇಲ್ಲಿ. ಇಲ್ಲಿ ಎರಡು ಕೊಬ್ಬರಿ ತೊಗೊಂಡೀನಿ ರೀ. ಒಂದು ಕೆ ಜಿ ಅಳ್ಳು, ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿಣ, M T R garam masala, ಮಿಕ್ಸಿಗೆ ಹಾಕ್ಕೊಂಡಿರೋ ಸಕ್ಕರೆ, ಪುಡಿ ಖಾರ, ಉಪ್ಪು. ಈಗ ಎಣ್ಣೆ ಕಾಯ್ಲಕ್ಕೆ ಇಟ್ಟಿದ್ದೇವೆ ರೀ. ಈಗ ಎಣ್ಣೆ ಕಾಯ್ದದ್ರಿ, ಶೇಂಗಾ ಹಾಕಂಬ್ರಿ. ನಾ ಇಲ್ಲಿ ಒಂದು ಕೆ ಜಿ ಅಳ್ಳಿಗೆ ಪಾವು ಕೆ ಜಿ ಶೇಂಗಾ, ಪಾವು ಕೆ ಜಿ ಪುಟಾಣಿ ತೊಗೊಲತ್ತೀನಿ ರೀ. ಹಿಂಗೆ ಚಲೋ ಕರಿಬೇಕ್ರಿ. ಶೇಂಗಾ ಈ ಕಲರ್ ಬರ್ಬೇಕ್ರಿ. ಈಗ ಶೇಂಗಾ ಹಾಕೊಂಬ್ರಿ ಅಳ್ಳಿನ ಒಳಗೆ. ಈಗ ನಾವು ಶೇಂಗಾ ಭಾಳೊತ್ತು ಹಿಂಗೆ ಎಣ್ಣಿನ ಬಿಡಬಾರ್ದ್ರಿ. ನಾವು ಅಷ್ಟು ತೆಗೆತನ ಲಾಸ್ಟಿನೂ ಹೊತ್ಕೋತ ಬರ್ತಾವ್ರಿ. ಈಗ ಪುಟಾಣಿ ಹಾಕ್ಲತ್ತಿದ್ದೇವ್ರಿ. ಈಗ ಇವು ಚಲೋ ಕರ್ಕೋಬೇಕ್ರಿ. ಈ ಕಲರ್ ಆಗಣ ತೆಗೆದು ಬಿಡ್ಬೇಕ್ರಿ. ಅಳ್ಳಿನ ಒಳಗೆ ಹಾಕೊಂಡು ಬಿಡಮ್ರಿ. ಈಗ ಬೆಳ್ಳುಳ್ಳಿ ಹಾಕೊಂಬ್ರಿ. ಬೆಳ್ಳುಳ್ಳಿ ಪೂರ್ತಿ ಈ ಕಲರ್ ಆಗಿಬಿಡ್ಬೇಕ್ರಿ. ಅಳ್ಳಿಗೆ ಹಾಕೊಂಬ್ರಿ. ಈಗ ಅಲ್ಲ ಹಾಕಂಬ್ರಿ. ನಾವು ಈ ರೀತಿ ಮಾಡಲಿಲ್ಲ ಅಂದ್ರೆ ಒಂದೇ ತಲೆ ಕುಂಪೆ ಕೊಡ್ತದ್ರಿ. ಅದಕ್ಕೆ ಕಂಟಿನ್ಯೂ ಹಿಂಗೆ ಅಗ್ಲಾಡ್ಸ್ಕೊತಿರ್ಬೇಕ್ರಿ. ಹಿಂಗೆ ಚಲೋ ತಿರ್ಗಿಸ್ಕೊತಿರ್ಬೇಕ್ರಿ ಈ ರೀತಿ ರೀ. ಈಗ ಹಾಕೊಂಬ್ರಿ ಅಲ್ಲ. ಈಗ ಕರಿಬೇವು ಹಾಕೊಂಬ್ರಿ. ಈ ಕಲರ್ ಬರೋದು ತೆಗೆಂಬ್ರಿ. ಈಗ ಇದಕ್ಕೂ ಅಲ್ಲದ ಹಾಕೊಂಬ್ರಿ. ಈಗ ಪುದೀನ ಹಾಕೊಂಬ್ರಿ. ಇದು ಹಿಂಗೆ ಕಂಟಿನ್ಯೂ ಆಗಿ ಸ್ಟಿರ್ ಮಾಡ್ಕೋತಿರ್ಬೇಕ್ರಿ. ಇಲ್ಲಾಂದ್ರೆ ನಡುವಿನೂ ಹಸಿ ಹಸಿ ಇರ್ತಾವ, ಕೊನೆಗಿನೂ ಹೊತ್ಕೋತ ಬರ್ತಾವ್ರಿ. ಅದಕ್ಕೆ ಕಂಟಿನ್ಯೂ ಆಗಿ ಸ್ಟಿರ್ ಮಾಡ್ಕೋತಿರ್ಬೇಕ್ರಿ. ಈಗ ಈ ರೀತಿ ಆಗ್ಬೇಕ್ರಿ. ಈಗ ಅಳ್ಳಿನ ಒಳಗೆ ಹಾಕೊಂಡು ಬಿಡಮ್ರಿ.
ಈಗ ಕೊತ್ತಂಬರಿ ಹಾಕೊಂಬ್ರಿ. ಕೊತ್ತಂಬರಿ, ಕರಿಬೇವು, ಪುದೀನ ಇವು ಮೂರು ಹಿಂಗೆ ಮೆತ್ತಗೆ ಮೆತ್ತಗೆ ಇದ್ದವು ಅಂದ್ರೆ ಇದು ನಾವು ಒಂದು ವೇಳೆ ಅಳ್ಳಕ್ಕೆ ಹಾ ಇದು ಅಳ್ಳದಾಗ ಹಾಕ್ದೇವು ಅಂತ ತಿಳ್ಕೊರಿ, ಫುಲ್ ಅಳ್ಳನು ಎಲ್ಲ ಪೂರ್ತಿ ಮೆತ್ತಗೆ ಮೆತ್ತಗೆ ಆಗ್ಬಿಡ್ತದೆ ರೀ, ಕ್ರಿಸ್ಪಿ ಇರಂಗಿಲ್ಲ ರೀ. ಅದಕ್ಕೆ ಪೂರ್ತಿ ಹಿಂಗೆ ಕ್ರಿಸ್ಪಿ ಆಗ್ಬೇಕು ರೀ ಚಲೋ, ಅಷ್ಟು ತನಕ ಕರ್ಕೋಬೇಕ್ರಿ.
ಈಗ ಇದನ್ನ.
ಈಗ ಇದನ್ನು ಹಾಕಂಬ್ರಿ. ಈಗ ಫಸ್ಟ್ ಸಣ್ಣ ಕಟ್ ಮಾಡಿರೋ ಒಣಗಿಸಿಟ್ಕೊಂಡಿರೋ ಈರುಳ್ಳಿ ಹಾಕಂಬ್ರಿ. ಇಷ್ಟ ಆಗ್ಬೇಕ್ರಿ. ಈಗ ಕೊಬ್ಬರಿ ಹಾಕಂಬ್ರಿ. ಇದ್ರ ಹಾಕೊಲಕ್ಕೆ ಕೊಬ್ಬರಿ ಆಪ್ಷನಲ್ ಅದ ರೀ, ಯಾರಿಗೆ ಇಷ್ಟ ಆಗ್ತದ್ರಿ ಯಾರಿಗೆ ಇಷ್ಟ ಆಗಂಗಿಲ್ಲ. ನಾವಿಲ್ಲಿ ಹಾಕೊಲತ್ತಿದ್ದೇವ್ರಿ. ಈಗ ಪೌಣೆ ಹೊಡೆಯಮ್ರಿ, ಜೀರಾ ರೈ ಹಾಕಂಬ್ರಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಂಬ್ರಿ. ಈಗ ನಾವು ಅವೆಲ್ಲ ಮಸಾಲೆ ಇಟ್ಕೊಂಡಿದ್ದೇವಲ್ರಿ, ಅವು ಹಾಕಂಬ್ರಿ ಅಳ್ಳಿನ ಒಳಗೆ. First M T R masala ಹಾಕಂಬ್ರಿ, ಅರಿಶಿಣ ಹಾಕಂಬ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಸ್ಪೂನ್ ಮಿರ್ಚಿ ಪೌಡರ್ ಹಾಕಂಬ್ರಿ. ಟೋಟಲ್ ಮೂರು ಸ್ಪೂನ್ ಹಾಕೋಬೇಕ್ರಿ. ಒಂದು ಕೆ ಜಿ ಅಳ್ಳಿಗೆ ಮೂರು ಚಮಚ ಮಿರ್ಚಿ ಪೌಡರ್ ಹಾಕೋಬೇಕ್ರಿ. ಈಗ ಫ್ಲೇವರಿನ ಸಲುವಾಗ ಒಂದು ಚಮಚ ಸಕ್ಕರೆ ಹಾಕೊಳತ್ತಿದ್ದೇವೆ ರೀ, ಮಿಕ್ಸಿಂಗ್ ಮಾಡಿದ್ದು, ಪೌಡರ್ ಮಾಡಿದ್ದು. ಈಗ ಇದೇನು ಪೋಣೆ ಹೊಡೆದಿದ್ದೇವಲ್ರಿ, ಅಳ್ಳಿನಾಗ ಹಾಕಂಬ್ರಿ. ಈಗ ಇದೆಲ್ಲ ಚಲೋ ಮಿಕ್ಸ್ ಮಾಡ್ಕೊಂಬ್ರಿ. ಈಗ ನಾವು ಚಲೋ ಮಿಕ್ಸ್ ಮಾಡ್ಕೊಂಡಿದ್ದೇವ್ರಿ. ಈಗ ರೆಡಿ ಆಗ್ಯಾವ್ರಿ ಚೂಡ. ನಾ ಇದ್ರ ಕೂಡ ಕಾಂಬಿನೇಷನ್ ಒಳಗೆ ನಿಂಬೆಕಾಯಿ ಮತ್ತು ಈರುಳ್ಳಿ ತೊಗೊಂಡೀನಿ ರೀ. ನೀವು ಟ್ರೈ ಮಾಡಿರಿ, ಹೆಂಗಾಗ್ಯದ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.